Davanagere Lok Sabha ಕ್ಷೇತ್ರದ ಬಿಜೆಪಿ ಅಭ್ಯರ್ಥಿ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ್ ಅವರು ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಆನಗೋಡು ಮತ್ತು ಬಾಡಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ತೊಳಹುಣಸೆ ಕುರುಕಿ ಗ್ರಾಮದಲ್ಲಿ ಮಿಂಚಿನ ಪ್ರಚಾರ ನಡೆಸಿದರು. ಈ ವೇಳೆ ಗ್ರಾಮಸ್ಥರು ಮತ್ತು ಮುಸ್ಲಿಂ ಸಮಾಜ ಹಾಗೂ ಲಂಬಾಣಿ ಸಮಾಜದಿಂದ ಶ್ರೀಮತಿ ಗಾಯತ್ರಿ ಸಿದ್ದೇಶ್ವರ್ ಅವರನ್ನು ಅದ್ಧೂರಿಯಾಗಿ ಸ್ವಾಗತ ಮಾಡಿಕೊಂಡರು.
ನಿಮಗೆ ಗೊತ್ತಿರೋ ಹಾಗೆ ನಮ್ಮ ನಾಯಕ ಯಾರು ಅಂತ ತಮಗೆಲ್ಲ ತಿಳಿದಿರ್ಬೋದು, ಮೋದಿ. ನಾವೇ ಹೇಳೋದಂದ್ರೆ ನಮ್ಮ ಚಿಕ್ಕ ಚಿಕ್ಕ ಮಕ್ಕಳು ಸಹ ಹೇಳ್ತೇವೆ, ಮೋದಿ ಮೋದಿ ಮೋದಿ. ಅವರಿಗೇನಕ್ಕೆ ಗೊತ್ತುಂಟು, ಯಾಕೆಂದ್ರೆ ಮುಂದಿನ ನಮ್ಮ ಭವಿಷ್ಯ ಮಾಡೋರು ಯಾರು ಅಂದ್ರೆ, ಭವಿಷ್ಯವನ್ನ ಸರಿಯಾದ ರೀತಿಯಲ್ಲಿ ನಡೆಸ್ಕೊಂಡು ಹೋಗೋರು ಅಂದ್ರೆ ಮೋದಿಜಿ ಅಂತ ಅವ್ರಿಗೆಲ್ಲರಿಗೂ ಗೊತ್ತಿರೋಂಥ ವಿಷಯ. ನಾವು ಏನೇ ಯಾವ ಪಕ್ಷದಲ್ಲೇ ನೋಡಿ, ನಮ್ಮ ನಾಯಕನಾದ ಮೋದಿ ಅಂತ ನಾಯಕ ಯಾವ ಪಕ್ಷದಲ್ಲೂ ಇಲ್ಲ, ಎಲ್ಲೂ ಇನ್ನು ಈಗ ಸದ್ಯದಲ್ಲಂತೂ ಹುಟ್ಟಿ ಬಂದಿಲ್ಲ ಇನ್ನು. ನಾವು ಆ ಮೋದಿಜಿಯವರು ತನ್ನ ಸಣ್ಣ ಸಣ್ಣ ಯೋಜನೆಗಳನ್ನೇ ಸಾಕು ತೆಗೆದುಕೊಳ್ರಿ, ಗ್ಯಾಸೇ ಆಗಲಿ, ನೆಲ್ಲಿ ನೀರೇ ಆಗಲಿ, ಒಂದು ರೋಡ್ ಮಾಡೋದ್ರ, CC ರೋಡ್ಗಳು ಮಾಡೋದ್ರ, ಅವೆಲ್ಲ ಸಣ್ಣ ಪುಟ್ಟ ಕೆಲಸಗಳು. ಅಂಥವನ್ನ ನಮಗೆ ಅವಶ್ಯಕತೆ ಇರೋಂಥ ಕೆಲಸಗಳನ್ನು ಮಾಡಿರೋದಂದ್ರೆ ಮೋದಿಜಿಯವರು ಅಂತ ಹೇಳಲಿಕ್ಕೆ ನಾನು ಇಚ್ಛೆ ಪಡ್ತೀನಿ ರೀ ಬಾಂಧವರೇ.
ನಂತರ ಅಭ್ಯರ್ಥಿ ಲಂಬಾಣಿ ಸಮಾಜದ ಉಡುಗೆ ತೊಟ್ಟು ನೃತ್ಯ ಮಾಡುವ ಮೂಲಕ ಮತಯಾಚನೆ ಮಾಡಿದರು. ನಂತರ ಗ್ರಾಮದ ಪ್ರಮುಖ ರಸ್ತೆಗಳಲ್ಲಿ ತೆರೆದ ವಾಹನದಲ್ಲಿ ಮೆರವಣಿಗೆ ಮೂಲಕ ಮತಯಾಚನೆ ಮಾಡಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಬಸವರಾಜ್ ನಾಯಕ್, ಪ್ರೊಫೆಸರ್ ಲಿಂಗಣ್ಣ, ಜೆಡಿಎಸ್ ನಾಯಕ್, ಆನಂದಪ್ಪ, ಅಣಬೇರು ಜೀವನಮೂರ್ತಿ, ರಾಜ್ಯ ಯುವ ಮೋರ್ಚಾದ ಉಪಾಧ್ಯಕ್ಷ GS Shyam, ಮಂಡಲದ ಅಧ್ಯಕ್ಷ ದೇವೇಂದ್ರಪ್ಪ, ಹನುಮಂತ ನಾಯಕ್, ಮಂಜಾನಾಯಕ್, ಗಂಗಾನಾಯಕ್, ಗ್ಯಾರಹಳ್ಳಿ ಶಿವಕುಮಾರ್, ಹನುಮಂತಪ್ಪ, ಮಂಡಲದ ಸದಸ್ಯರು, ಗ್ರಾಮ ಪಂಚಾಯಿತಿ ಸದಸ್ಯರು, ಬೂತ್ ಮಟ್ಟದ ಅಧ್ಯಕ್ಷರು, ಗ್ರಾಮದ ಬಿಜೆಪಿ ಮುಖಂಡರು ಸೇರಿದಂತೆ ಮಾಯಕೊಂಡ ವಿಧಾನಸಭಾ ಕ್ಷೇತ್ರದ ಮುಖಂಡರು ಹಾಜರಿದ್ದರು.
ಕರ್ನಾಟಕ ರಾಜ್ಯದಲ್ಲಿ ಎರಡು ಬಾರಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಬಂದು ತಮ್ಮ ಗ್ರಾಮಗಳಿಗೆ ಯಾವ್ಯಾವ ಕೆಲಸ ಕಾರ್ಯಗಳನ್ನು ಮಾಡಿದ್ದಾರೆ, ಯಾವ ರೀತಿ ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ ಕೆಲಸ ಕಾರ್ಯಗಳು ಆಗಿದೆ ಅಂತಕ್ಕಂಥ ವಿಚಾರವನ್ನು ಇಟ್ಟು ಇವತ್ತು ದೇಶದ ಪ್ರಧಾನಮಂತ್ರಿಯವರ ಕೈ ಬಲಪಡಿಸಬೇಕು ಅಂತಂದರೆ ನಾವೆಲ್ಲ ಭಾರತೀಯ ಜನತಾ ಪಾರ್ಟಿಗೆ ಮತವನ್ನು ಹಾಕಬೇಕು. ಅಕ್ಕ ಗಾಯತ್ರಕ್ಕನವರ ಗುರುತಾದ ಕಮಲದ ಗುರುತಿಗೆ ತಾವೆಲ್ಲರೂ ಕೂಡ ಮತವನ್ನು ಮಾಡುವ ಮುಖೇನ ಗಾಯತ್ರಿ ಸಿದ್ದೇಶ್ವರನವರಿಗೆ 7ನೇ ತಾರೀಕಿಗೆ ಕಮಲದ ಗುರುತಿಗೆ ಮತವನ್ನು ಕೊಡಬೇಕು, ನರೇಂದ್ರ ಮೋದಿಯವರಿಗೆ ಕೈ ಬಲಪಡಿಸಬೇಕು ಅಂತಕ್ಕಂಥ ಮಾತನ್ನು ಹೇಳಿ ನಾನು ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್.